biggbosskannada ನಿರೂಪಣೆಗೆ ಕಿಚ್ಚ ಸುದೀಪ್ ನಂತರ ಈ ನಟನ ಭರ್ಜರಿ ಎಂಟ್ರಿ. ಆ ನಟ ಯಾರು ಗೊತ್ತಾ? ಕಿಚ್ಚ ಸುದೀಪ್ ಅಂದ್ರೆ ಬಿಗ್ ಬಾಸ್ ಮತ್ತು ಬಿಗ್ ಬಾಸ್ಗೆ ಮತ್ತೊಂದು ಬ್ರ್ಯಾಂಡ್ ಅಂದ್ರೆ ಅದು ಕಿಚ್ಚ ಸುದೀಪ್ ಅಂತ ಕೋಟ್ಯಂತರ ಅಭಿಮಾನಿಗಳು ಹೇಳುತ್ತಾರೆ. ಆದರೆ ದಿಢೀರ್ ಕಿಚ್ಚ ಸುದೀಪ್ ಅವರು ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದ ನಂತರ ಕಿಚ್ಚನ ಪಂಚಾಯ್ತಿ ಇರೋದಿಲ್ಲ. ಹೌದು, ಬಿಗ್‌ಬಾಸ್ ಕನ್ನಡ ಭಾರತದ ಅತಿ ದೊಡ್ಡ ರಿಯಾಲಿಟಿ ಶೋಗಳ ಪೈಕಿ ಒಂದಾಗಿದೆ. ಹಾಗೆ ದೇಶದ ವಿವಿಧ ರಾಜ್ಯಗಳಲ್ಲಿ ಕೂಡ ಬಿಗ್‌ಬಾಸ್ ಕನ್ನಡ ನೋಡುತ್ತಾರೆ ಜನ. ಹೀಗೆ ಬಿಗ್‌ಬಾಸ್ ಕನ್ನಡ ಜ ಜಗತ್ತಿನಾದ್ಯಂತ ಕನ್ನಡದ ಕಂಪು ಹರಡುತ್ತಿದೆ. ಆದರೆ ದಿಢೀರಂತ ಕಿಚ್ಚ ಸುದೀಪ್ ಅವರು ನಿವೃತ್ತಿ ಪಡೆದು ಹೋಗುತ್ತಿರುವ ಹಿನ್ನೆಲೆ ಮುಂದೆ ಯಾರು ಆಂಕರ್ ಆಗುತ್ತಾರೆ, ಕಿಚ್ಚ ಸುದೀಪ್ ಅವರ ನಂತರ ಯಾರು ಬಿಗ್‌ಬಾಸ್ ಕನ್ನಡ ನಿರೂಪಣೆ ಮಾಡ್ತಾರೆ ಅಂತ ಕಾಯುತ್ತಿದ್ದರು ಕೋಟ್ಯಂತರ ಕನ್ನಡಿಗರು. ಇಂತಹ ಸಮಯದಲ್ಲೇ ಕೋಟ್ಯಂತರ ಜನರ ಪ್ರಶ್ನೆಗೆ ಉತ್ತರ. ಅಂದಹಾಗೆ ಬಿಗ್‌ಬಾಸ್ ಕನ್ನಡ ಶುರುವಾಗಿ ಹನ್ನೊಂದು ಸೀಸನ್ ಅತ್ಯಂತ ಯಶಸ್ವಿಯಾಗಿ ನಡೆಸಲು ಕಾರಣ ಆಗಿರುವ ಪ್ರಮುಖ ವಿಚಾರಗಳಲ್ಲಿ ಕಿಚ್ಚ ಸುದೀಪ್ ಅವರ ನಿರೂಪಣೆ ಕೂಡ ಒಂದು ಎನ್ನಬಹುದು. ಯಾಕಂದ್ರೆ ಕಿಚ್ಚ ಸುದೀಪ್ ಅವರು ಎಷ್ಟು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡ್ತಾ ಬಿಗ್‌ಬಾಸ್ ಕನ್ನಡ ಕಾರ್ಯಕ್ರಮ ನಡೆಸಿಕೊಟ್ಟು ಬರುತ್ತಿದ್ದಾರೆ. ಇದೀಗ ಅವರ ಜಾಗದಲ್ಲಿ ಬಿಗ್ ಬಾಸ್ ನಿರೂಪಣೆಗೆ ಕಿಚ್ಚ ಸುದೀಪ್ ನಂತರ ಕನ್ನಡದ ಈ ಲೆಜೆಂಡ್ ನಟನ ಭರ್ಜರಿ ಎಂಟ್ರಿ. ಬಿಗ್‌ಬಾಸ್ ಕನ್ನಡ ನಿರೂಪಣೆ ಮಾಡುವ ಮುಂದಿನ ಸ್ಟಾರ್ ಯಾರು ಎಂಬ ಕೋಟಿ ರೂಪಾಯಿ ಪ್ರಶ್ನೆ ಇದೀಗ ಕನ್ನಡಿಗರನ್ನ ಕಾಡುತ್ತಿದ್ದು, ಇದೀಗ ಆ ಪ್ರಶ್ನೆಗೆ ಬಹುತೇಕ ಉತ್ತರ ಸಿಕ್ಕಂತೆಯೇ ಆಗುತ್ತಿದೆ. ಕನ್ನಡ ರಿಯಾಲಿಟಿ ಶೋಗಳ ಅಖಾಡದಲ್ಲಿ ಈ ಹಿಂದಿನ ಕೂಡ ಹವಾ ಇಟ್ಟಿರುವ ಸ್ಟಾರ್ ಒಬ್ಬರು ಬಿಗ್‌ಬಾಸ್ ಕನ್ನಡ ಕಾರ್ಯಕ್ರಮವನ್ನು ಮುಂದೆ ನಿರೂಪಣೆ ಮಾಡಲಿದ್ದಾರೆ ಎಂಬ ಸುದ್ದಿ ಸಂಚಲನ ಸೃಷ್ಟಿ ಮಾಡಿದೆ. ಹೌದು, ನಟ ರಮೇಶ್ ಅರವಿಂದ್ ಅವರೇ ಕಿಚ್ಚ ಸುದೀಪ್ ಅವರ ಜಾಗಕ್ಕೆ ಬಂದು ಬಿಗ್‌ಬಾಸ್ ಕನ್ನಡ ನಿರೂಪಣೆ ಮಾಡಲಿದ್ದಾರೆ ಎಂಬ ಸುದ್ದಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತ ಹೇಳಿಕೆ ಇನ್ನೂ ಹೊರಬಿದ್ದಿಲ್ಲ. ಹೀಗಾಗಿ ಅಧಿಕೃತ ಹೇಳಿಕೆಗಾಗಿ ಕಾದು ನೋಡಬೇಕಿದೆ. ರಮೇಶ್ ಅರವಿಂದ್ ಅವರ ಹೆಸರು ಕೇಳಿ ಅಭಿಮಾನಿಗಳು ಕೂಡ ಪುಳಕಿತರಾಗಿದ್ದು, ಅಧಿಕೃತ ಮಾಹಿತಿಗಾಗಿ ಎಲ್ಲ ಕಾಯುತ್ತಿದ್ದಾರೆ.